Hi friends, welcome back to my channel Students World of Kriju and subscribe my channel for more videos like this video. ಇವತ್ತಿನ ಚರ್ಚಾ ವಿಷಯ ಬಿ ಎ ಫಸ್ಟ್ ಸೆಮ್ನ ಪೊಲಿಟಿಕಲ್ ಸೈನ್ಸ್ ಅಧ್ಯಾಯ ಎರಡು ರಾಜ್ಯದ ಉಗಮದ ಸಿದ್ಧಾಂತಗಳು. ಇದರಲ್ಲಿ ಬರ್ತಕ್ಕಂತಹ ಮೂರನೇ ಅಂಶವಾದ ಮಾತೃ ಮತ್ತು ಪಿತೃಪ್ರಧಾನ ಕುಟುಂಬ ಸಿದ್ಧಾಂತ. ಈ ವಿಡಿಯೋದಲ್ಲಿ ಕೇವಲ ಮಾತೃ ಮತ್ತು ಪಿತೃಪ್ರಧಾನ ಕುಟುಂಬ ಸಿದ್ಧಾಂತದ ಗುಣಗಳು, ದೋಷಗಳು ಇವುಗಳ ವಿವರಣೆಯನ್ನು ಮಾತ್ರ ನೋಡಲಾಗಿರ್ತದೆ. ಈ ಸಿದ್ಧಾಂತದ ಅರ್ಥ ಮತ್ತು ಸ್ವರೂಪ, ಲಕ್ಷಣಗಳು ಬೇಕಿದ್ದರೆ ನಾನು ಮೊದಲನೇ ವಿಡಿಯೋದಲ್ಲಿ ಅಪ್ಲೋಡ್ ಮಾಡಿದ್ದೀನಿ, ನೀವು ನೋಡ್ಕೊಳ್ಬಹುದು. ಈಗ ನೋಡೋಣ ಬನ್ನಿ. ಮಾತೃಪ್ರಧಾನ ಕುಟುಂಬ ಸಿದ್ಧಾಂತ. ಈ ಸಿದ್ಧಾಂತದ ಪ್ರತಿಪಾದಕರು ರಾಜ್ಯೋತ್ಪತ್ತಿಗೆ ಮಾತೃಪ್ರಧಾನ ಕುಟುಂಬ ಕಾರಣವೆಂದಿರುವರು. ಈ ಸಿದ್ಧಾಂತದ ಪ್ರಮುಖ ಲಕ್ಷಣಗಳೆಂದರೆ ತಾಯಿಯೇ ಕುಟುಂಬದ ಮುಖ್ಯಸ್ಥಳಾಗಿ ಅಧಿಕಾರದ ಚಲಾವಣೆ, ತಾತ್ಕಾಲಿಕ ಹಾಗೂ ಅಸ್ಥಿರ ವೈವಾಹಿಕ ಸಂಬಂಧಗಳು, ತಾಯಿಯ ರಕ್ತ ಸಂಬಂಧ, ಹೆಣ್ಣು ಮಕ್ಕಳಿಗೆ ಆಸ್ತಿ ಮತ್ತು ಅಧಿಕಾರಗಳ ವರ್ಗಾವಣೆ, ಗುಂಪು ಜೀವನದಿಂದ ಕ ಕುಲಗಳು, ಕುಲಗಳಿಂದ ಕುಟುಂಬಗಳು, ಕುಟುಂಬಗಳ ಐಕ್ಯತೆಯಿಂದ ರಾಜ್ಯೋತ್ಪತ್ತಿ. ಮೌಲ್ಯಮಾಪನ. ಮಾತೃಪ್ರಧಾನ ಕುಟುಂಬ ಸಿದ್ಧಾಂತದ ಗುಣ ಗುಣಗಳ ಪರಿಶೀಲನೆಯೊಂದಿಗೆ ಅದರ ಮೌಲ್ಯಮಾಪನ ನಡೆಸಬಹುದಾಗಿದೆ. ಈ ಸಿದ್ಧಾಂತ ಹೊಂದಿರುವ ಪ್ರಮುಖ ಗುಣಗಳೆಂದರೆ ಕುಟುಂಬದ ಮಾದರಿಯೊಂದರ ಉಗಮ ಹಾಗೂ ಬೆಳವಣಿಗೆಯನ್ನು ವಿವರಿಸುತ್ತದೆ. ಪ್ರಾಚೀನ ಕಾಲದಲ್ಲಿ ಜಾರಿಯಲ್ಲಿದ್ದ ಭಿನ್ನ ಕುಟುಂಬ ವ್ಯವಸ್ಥೆಯ ಮೇಲೆ ಈ ಸಿದ್ಧಾಂತ ಬೆಳಕು ಚೆಲ್ಲಿದೆ. ಭಾರತದ ಮಲಬಾರ್ ಪ್ರದೇಶದಲ್ಲಿ ಮಾತ್ರವಲ್ಲದೆ ಜಗತ್ತಿನ ಇತರ ಪ್ರದೇಶಗಳಲ್ಲಿದ್ದ ಮಾತೃಪ್ರಧಾನ ಕುಟುಂಬ ವ್ಯವಸ್ಥೆಯನ್ನರಿಯಲು ಸಹಕಾರಿಯಾಗಿದೆ. ರಾಜ್ಯೋತ್ಪತ್ತಿಯ ಮೂಲಾಂಶವೊಂದನ್ನು ವಿವರಿಸುತ್ತದೆ. ರಾಜ್ಯದ ಉಗಮಕ್ಕೆ ಹಲವಾರು ಅಂಶಗಳ ಪ್ರಭಾವವನ್ನು ಗುರುತಿಸಬಹುದು. ಅವುಗಳಲ್ಲಿ ಒಂದಾದ ಕುಟುಂಬ ಕುರಿತಂತೆ ಈ ಸಿದ್ಧಾಂತ ಚರ್ಚಿಸಿದೆ. ರಾಜ್ಯದ ಉಗಮಕ್ಕೆ ಸಾಕಷ್ಟು ಪೂರಕವಲ್ಲದ ಮೇಲಿನ ಗುಣಗಳೊಡನೆ ಮಾತೃಪ್ರಧಾನ ಕುಟುಂಬ ಸಿದ್ಧಾಂತ ಕೆಳಗಿನ ಹಲವು ದೋಷಗಳನ್ನು ಒಳಗೊಂಡಿದೆ. ಸಮ್ಮತಿಸಲಾಗದ ಸಿದ್ಧಾಂತ. ರಾಜ್ಯದ ಉಗಮಕ್ಕೆ ಸಂಬಂಧಿಸಿದಂತೆ ಈ ಸಿದ್ಧಾಂತವನ್ನು ನಿರಾಕರಿಸಲಾಗಿದೆ. ಕಾರಣವೇನೆಂದರೆ ಮಾತೃ ಪಿತೃಪ್ರಧಾನ ಕುಟುಂಬ ಸಿದ್ಧಾಂತದಂತೆಯೇ ಇದು ಸಹ ರಾಜ್ಯೋತ್ಪತ್ತಿ ಕುರಿತು ಸರಳ ವಿವರಣೆ ನೀಡುತ್ತದೆ. ಜೊತೆಗೆ ರಾಜ್ಯದ ಉಗಮಕ್ಕೆ ಪೂರಕವಾದ ಧರ್ಮ, ಶಕ್ತಿ, ಆರ್ಥಿಕ ಚಟುವಟಿಕೆಗಳಂತಹ ಅಂಶಗಳನ್ನು ಕಡೆಗಣಿಸಿದೆ. ರಾಜಕೀಯಕ್ಕಿಂತ ಸಾಮಾಜಿಕ ಅಂಶಕ್ಕೆ ಆದ್ಯತೆ. ಮಾತೃಪ್ರಧಾನ ಕುಟುಂಬ ಸಿದ್ಧಾಂತಿಗಳು ರಾಜ್ಯದ ಉಗಮವನ್ನು ವಿವರಿಸುವಾಗ ರಾಜಕೀಯ ಅಂಶಗಳನ್ನು ಸಂಪೂರ್ಣವಾಗಿ ಮರೆತಂತಿದೆ. ಬದಲಾಗಿ ಕುಟುಂಬ, ವಿವಾಹ, ಉತ್ತರಾಧಿಕಾರತ್ವದಂತಹ ಸಾಮಾಜಿಕ ಸಂಸ್ಥೆಗಳಿಗೆ ಹೆಚ್ಚಿನ ಮಹತ್ವ ನೀಡಿದ್ದಾರೆ. ಆದ್ದರಿಂದಲೇ ವಿಲೋಬಿ ಎಂಬ ಚಿಂತಕ ಆನುವಂಶಿಕ ಸಿದ್ಧಾಂತವು ರಾಜಕೀಯಕ್ಕಿಂತ ಸಾಮಾಜಿಕ ವಿಚಾರಗಳನ್ನು ಪ್ರತಿಪಾದಿಸುತ್ತವೆ ಎಂದಿರುವ.
ಅಸಮರ್ಪಕ ವಿವರಣೆ. ಈ ಸಿದ್ಧಾಂತವಾದಿಗಳು ನಂಬಲರ್ಹ ಸಮರ್ಪಕ ವಿವರಣೆ ನೀಡಲು ವಿಫಲರಾಗಿದ್ದಾರೆ. ಪಿತೃಪ್ರಧಾನ ಕುಟುಂಬಕ್ಕಿಂತ ಮೊದಲೇ ಮಾತೃಪ್ರಧಾನ ಕುಟುಂಬಗಳಿದ್ದವು. ಪಿತೃಪ್ರಧಾನ ಕುಟುಂಬಗಳು ಸಾರ್ವತ್ರಿಕವಲ್ಲ, ಎಲ್ಲ ಕುಟುಂಬಗಳು ಮಾತೃಪ್ರಧಾನ ಎಂಬುದನ್ನು ವಿವರಿಸಲು ಸಿದ್ಧಾಂತ ವಿಫಲವಾಗಿದೆ. ಮಹಿಳೆಯ ಶ್ರೇಷ್ಠತೆ ಸಂಶಯಾಸ್ಪದ. ಮಹಿಳೆಯು ಪುರುಷನಿಗಿಂತ ದೈಹಿಕವಾಗಿ ಹಾಗೂ ಮಾನಸಿಕವಾಗಿ ದುರ್ಬಲಳು. ಆಧುನಿಕ ಯುಗದಲ್ಲೂ ಮಾತೃಪ್ರಧಾನ ವ್ಯವಸ್ಥೆಯಲ್ಲಿ ಪುರುಷನ ಪ್ರಾಬಲ್ಯವನ್ನು ಕಡೆಗಣಿಸುವಂತಿಲ್ಲ. ಹೀಗಿರುವಾಗ ಪ್ರಾಚೀನ ಮಹಿಳೆ ಪುರುಷನಿಗಿಂತ ಶ್ರೇಷ್ಠಳೆಂಬ ಮಾತೃಪ್ರಧಾನ ಸಿದ್ಧಾಂತದ ವಿವರಣೆ ಸಂಶಯಾಸ್ಪದ ಎನಿಸುತ್ತದೆ. ಸಾಮರ್ಥ್ಯದ ನಿರ್ಲಕ್ಷ್ಯ. ಅಧಿಕಾರ ಸಾಮರ್ಥ್ಯವಿದ್ದವನಿಗೆ ದೊರಕಬೇಕು. ಆದರೆ ತಾಯಿಯ ರಕ್ತ ಸಂಬಂಧದ ಆಧಾರದಲ್ಲಿ ಹಿರಿಯ ಮಗಳಿಗೆ ಆಸ್ತಿ ಹಾಗೂ ಅಧಿಕಾರ ವರ್ಗಾವಣೆ ಎಂಬ ಮಾತೃಪ್ರಧಾನ ಸಿದ್ಧಾಂತದ ವಿವರಣೆ ದೋಷಮಯವಾಗಿದೆ. ಈ ಹಿನ್ನೆಲೆಯಲ್ಲಿ ಗಿಲ್ಕ್ರಿಸ್ಟ್ ಪ್ರಾಚೀನ ಸಮಾಜದಲ್ಲಿ ಅಧಿಕಾರ ನೀಡಿಕೆ ಸಾಮರ್ಥ್ಯವನ್ನು ಆಧರಿಸಿತ್ತೇ ಹೊರತು ರಕ್ತ ಸಂಬಂಧವನ್ನಲ್ಲ ಎಂಬುದಾಗಿ ವಿವರಿಸಿ ಈ ಸಿದ್ಧಾಂತವನ್ನು ವಿಮರ್ಶಿಸಿರುವ. ಪಿತೃಪ್ರಧಾನ ಕುಟುಂಬ ಸಿದ್ಧಾಂತ ಲಕ್ಷಣಗಳು: ತಂದೆಯೇ ಕುಟುಂಬದ ಮುಖ್ಯಸ್ಥನಾಗಿದ್ದು ಅಧಿಕಾರದ ಚಲಾವಣೆ, ಸುದೀರ್ಘ ಮತ್ತು ಶಾಶ್ವತ ವಿವಾಹ ಪದ್ಧತಿ, ಪಿತೃವಿನ ರಕ್ತ ಸಂಬಂಧ, ಗಂಡು ಮಕ್ಕಳಿಗೆ ಆಸ್ತಿ ಮತ್ತು ಅಧಿಕಾರಗಳ ವರ್ಗಾವಣೆ, ಕುಟುಂಬಗಳಿಂದ ಕುಲ, ಕುಲಗಳಿಂದ ಬುಡಕಟ್ಟು, ಬುಡಕಟ್ಟುಗಳಿಂದ ರಾಜ್ಯೋತ್ಪತ್ತಿ. ಮೌಲ್ಯಮಾಪನ. ಪಿತೃಪ್ರಧಾನ ಸಿದ್ಧಾಂತದ ಗುಣವನ್ನ ಗುಣಾವಗುಣಗಳನ್ನು ಸಂಕ್ಷಿಪ್ತವಾಗಿ ಅರಿಯುವ ಮೂಲಕ ಅದರ ಮೌಲ್ಯಮಾಪನ ಮಾಡಬಹುದು. ಗುಣಗಳು: ಜಗತ್ತಿನ ಬೇರೆ ಬೇರೆ ಭಾಗದಲ್ಲಿನ ಪಿತೃಪ್ರಧಾನ ಕುಟುಂಬ ವ್ಯವಸ್ಥೆಯ ಉಗಮ ಹಾಗೂ ಬೆಳವಣಿಗೆಯನ್ನು ವಿವರಿಸುತ್ತದೆ. ರಾಜ್ಯದ ಉಗಮದಲ್ಲಿ ರಕ್ತ ಸಂಬಂಧದ ಮಹತ್ವವನ್ನು ಸ್ಪಷ್ಟಪಡಿಸುತ್ತದೆ. ರಾಜ್ಯದ ಬೆಳವಣಿಗೆಯಲ್ಲಿ ಪುರುಷ ರಕ್ತ ಸಂಬಂಧ, ಶಾಶ್ವತ ವಿವಾಹ ಹಾಗೂ ಪಿತೃಪ್ರಭುತ್ವದ ಉಪಯುಕ್ತತೆಯನ್ನು ಮನವರಿಕೆ ಮಾಡುತ್ತದೆ. ಮೇಲ್ಕಂಡ ಗುಣಗಳ ಜೊತೆಗೆ ಪಿತೃಪ್ರಧಾನ ಸಿದ್ಧಾಂತ ಕೆಳಗಿನ ದೋಷಗಳನ್ನು ಒಳಗೊಂಡಿದೆ. ಪ್ರಮುಖ ದೋಷಗಳು: ಸಾರ್ವತ್ರಿಕ ಸ್ವರೂಪ ಹೊಂದಿಲ್ಲ. ಈ ಸಿದ್ಧಾಂತ ಭಾರತದ ಪಿತೃಪ್ರಧಾನ ಕುಟುಂಬ ಸೇರಿದಂತೆ ರೋಮ್ ಹಾಗೂ ಗ್ರೀಸ್ನ ಉದಾಹರಣೆ ನೀಡಿ ಪಿತೃ ಪ್ರಾಧಾನ್ಯವನ್ನು ಸಾರ್ವತ್ರಿಕಗೊಳಿಸಲು ಪ್ರಯತ್ನಿಸಿದೆ. ಆದರೆ ಆಧುನಿಕ ಸಂಶೋಧನೆಗಳು ಏಷ್ಯಾದ ಕೆಲವು ಭಾಗ ಮತ್ತು ಆಸ್ಟ್ರೇಲಿಯಾದ ನಿದರ್ಶನ ನೀಡಿ ಪಿತೃಪ್ರಧಾನ ವಿವರಣೆ ಸಾರ್ವತ್ರಿಕವಲ್ಲ ಎಂಬುದನ್ನು ಸಾಬೀತುಗೊಳಿಸಿವೆ. ರಾಜ್ಯೋತ್ಪತ್ತಿಯ ಅಪರಿಪೂರ್ಣ ವಿವರಣೆ. ಸರ್ ಹೆನ್ರಿ ಮನ್ ಈ ಸಿದ್ಧಾಂತದ ಮೂಲ ಉದ್ದೇಶವಾದ ರಾಜ್ಯದ ಉಗಮ ಹಾಗೂ ಬೆಳವಣಿಗೆಯನ್ನು ಕಡೆಗಣಿಸಿ ಕುಟುಂಬಗಳಿಗೆ ಅಧಿಕ ಮಹತ್ವ ನೀಡಿರುವನೆಂದು ಭಾವ ಭಾಸವಾಗುತ್ತದೆ.
ಜೊತೆಗೆ ಸಂಕೀರ್ಣವಾದ ರಾಜ್ಯೋತ್ಪತ್ತಿ ಹಾಗೂ ವಿಕಾಸವನ್ನು ಅತ್ಯಂತ ಸರಳವಾಗಿ ಜರುಗಿತೆಂದು ಈ ಸಿದ್ಧಾಂತ ವಿವರಿಸಲು ಪ್ರಯತ್ನಿಸುತ್ತದೆ. ಇದರೊಡನೆ ರಾಜ್ಯದ ಉಗಮಕ್ಕೆ ಪ್ರಭಾವ ಬೀರಿರುವ ಧರ್ಮ, ಶಕ್ತಿ, ರಾಜಕೀಯ ಪ್ರಜ್ಞೆಯಂತಹ ಇತರ ಅಂಶಗಳನ್ನು ಸಂಪೂರ್ಣವಾಗಿ ನಿರ್ಲಕ್ಷಿಸಲಾಗಿದೆ. ನಂಬಲರ್ಹ ವಿವರಣೆಯಲ್ಲ. ಈ ಸಿದ್ಧಾಂತ ವಿವರಿಸುವಂತೆ ಕುಟುಂಬಗಳಿಂದ ಕುಲ, ಕುಲಗಳಿಂದ ಪಂಗಡ, ಪಂಗಡಗಳಿಂದ ರಾಜ್ಯೋತ್ಪತ್ತಿ ಆಯಿತೆಂಬುದನ್ನು ನಂಬಲಾಗದು. ಕಾರಣವೇನೆಂದರೆ ಆಸ್ಟ್ರೇಲಿಯಾ ಹಾಗೂ ಮಲಯಾದ ಪ್ರಾಚೀನ ಸಮಾಜದಲ್ಲಿ ಮೊದಲು ಪಂಗಡ, ಬಳಿಕ ಕುಲ ಹಾಗೂ ನಂತರ ಕುಟುಂಬಗಳು ಜಾರಿಗೊಂಡ ಉದಾಹರಣೆಗಳಿವೆ. ಆದ್ದರಿಂದ ಎಡ್ವರ್ಡ್ ಜೆಂಕ್ಸ್ ಈ ಸಿದ್ಧಾಂತದ ವಿವರಣೆ ನಂಬಲರ್ಹವಲ್ಲ ಎಂಬುದಾಗಿ ಅಭಿಪ್ರಾಯಪಟ್ಟಿರುವ. ಮಾತೃಪ್ರಧಾನ ಕುಟುಂಬದ ಕಡೆಗಣನೆ. ಕೆಲವೇ ಉದಾಹರಣೆಗಳನ್ನಾಧರಿಸಿ ಪ್ರತಿಪಾದಿಸಲ್ಪಟ್ಟ ಪಿತೃಪ್ರಧಾನ ಸಿದ್ಧಾಂತವು ಜಗತ್ತಿನ ಹಲವೆಡೆ ಜಾರಿಯಲ್ಲಿದ್ದ ಮಾತೃಪ್ರಧಾನ ಕುಟುಂಬಗಳ ಮಹತ್ವವನ್ನು ಪರಿಗಣಿಸಿಲ್ಲ. ಜೆ ಎಫ್ ಮೆಕ್ಲೆನ್ನನ್ ಮೆಕ್ಲೆನ್ನನ್, L H Morgan, Edward Jenks ಮುಂತಾದ ಮಾತೃಪ್ರಧಾನ ಕುಟುಂಬ ಸಿದ್ಧಾಂತದ ಪ್ರತಿಪಾದಕರು ಸಮಾಜದ ಬೆಳವಣಿಗೆಯ ನಂತರ ಪಿತೃಪ್ರಧಾನ ಕುಟುಂಬ ಜಾರಿಗೊಂಡಿದ್ದು ಸಮಾಜದ ಆರಂಭಿಕ ಸ್ಥಿತಿ ಭಿನ್ನವಾಗಿತ್ತು ಎಂದಿರುವರು. ಈ ಚಿಂತಕರು ಪಿತೃಪ್ರಧಾನ ಕುಟುಂಬಗಳಿಗಿಂತ ಮೊದಲೇ ಮಾತೃಪ್ರಧಾನ ಕುಟುಂಬಗಳಿದ್ದು ಅವುಗಳ ಕಡೆಗಣನೆ ಸರಿಯಲ್ಲ ಎಂದು ಅಭಿಪ್ರಾಯಪಟ್ಟಿರುವರು. ಆನುವಂಶಿಕ ಸಿದ್ಧಾಂತದಡಿ ಮಂಡಿಸಲಾದ ಮಾತೃಪ್ರಧಾನ ಮತ್ತು ಪಿತೃಪ್ರಧಾನ ಕುಟುಂಬಗಳು ಜಗತ್ತಿನ ಹಲವೆಡೆ ಜಾರಿಯಲ್ಲಿರುವ ಭಿನ್ನ ಕುಟುಂಬಗಳ ಮೇಲೆ ಬೆಳಕು ಚೆಲ್ಲಲು ಸಹಕಾರಿಯಾದವು. ಜೊತೆಗೆ ಈ ಸಿದ್ಧಾಂತ ರಾಜ್ಯದ ಉಗಮದಲ್ಲಿ ಕುಟುಂಬಗಳ ವಿಕಾಸದ ಪಾತ್ರವನ್ನು ಸರಳವಾಗಿ ವಿವರಿಸಲು ಯಶಸ್ವಿಯಾಗಿದೆ. ಆದರೆ ಹಂತ ಹಂತವಾಗಿ ರಾಜ್ಯೋತ್ಪತ್ತಿ ಕುಟುಂಬಗಳ ಪ್ರಭಾವವನ್ನು ಸಮರ್ಪಕವಾಗಿ ವಿವರಿಸಲು ಸೋತಿದೆ. ಹಾಯ್ ಫ್ರೆಂಡ್ಸ್, ನಿಮಗೆ ಇನ್ನಿಷ್ಟು ವಿಡಿಯೋಗಳು ಬೇಕಿದ್ದರೆ ನೀವು ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಬಹುದು. ಅದೇ ರೀತಿಯಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡುವುದರ ಮೂಲಕ ನಮಗೆ ಸಪೋರ್ಟ್ ನೀಡಿ. Thank you.